ಬಹುಶಃ ಡಿಸೆಂಬರ್ 9ಕ್ಕೆ ಕರ್ನಾಟಕ ವಿಧಾನಸಭೆ ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗ್ತದೆ. ಒಂದು ವೇಳೆ 9ರ ದಿನಾಂಕವನ್ನು ಬದಲಾವಣೆ ಮಾಡಿದ್ರು ಸಹಿತ ಯಾವ ದಿನಾಂಕ ಬದಲಾವಣೆ ಮಾಡ್ತಾರೋ ಅದರ ಮರುದಿವಸದಿಂದ ನಮ್ಮ ಹೋರಾಟ ಬೆಳಗಾವಿ ಅಧಿವೇಶನದಲ್ಲಿ ಪ್ರಾರಂಭ ಆಗ್ತದೆ. ಹೊರಗಡೆ ನಮ್ಮ ಸಮುದಾಯದ ವಕೀಲರು, ರೈತರು, ಸಮಾಜ ಜನರೆಲ್ಲ ಸೇರ್ತಾರೆ. ಒಳಗೆ ನಮ್ಮ ಸಮಾಜದ ಬಗ್ಗೆ ಕಳಕಳಿ ಇದ್ದಂಥ ಯಾರದರ ಶಾಸಕರು ನಾವು ಒಳಗೆ ಹೋರಾಟ ಮಾಡ್ತೀವಿ.
ಅಂತಿಮವಾಗುತ್ತಾ ಸಮಾಜಕ್ಕೆ ಇದಕ್ಕೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನೊಳಗೆ?
ನೋಡ್ರಿ, ಅಂತಿಮ ಅನ್ನೋಂಥದ್ದಕ್ಕೆ ಅದು ಮೀಸಲಾತಿ ಕೊಟ್ಟ ಮ್ಯಾಗನೇ ಅಂತಿಮ ಆಗೋದು, ಅಲ್ಲಿ ತನಕ ಹೋರಾಟ ಇರೋದೆ.
ಅಲ್ಲ ಸರ್, ಆಗ್ಲೇ ಸ್ವಾಮಿಗಳು ಒಂದು ಮಾತು ಹೇಳಿದ್ರು, ಸಿದ್ದರಾಮಯ್ಯನವರು ನಮಗೆ ಸ್ಪಂದನೆ ಕೊಟ್ಟಿಲ್ಲ ಅಂತೇಳಿ. ಇನ್ನು ಈ ಸರ್ಕಾರದಾಗ ನಿಮ್ಗೆ ನ್ಯಾಯ ಸಿಗುತ್ತಂತ ಭರವಸೆ ಇದೆಯಾ
ಹೌದು, ಅದಕ್ಕೇ ಈ ಹೋರಾಟ ಇಟ್ಟು ಉಗ್ರ ರೂಪಕ್ಕೆ ನಾ ಇಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಗಂಭೀರವಾದ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಜೊತೆಗೆ, ನಮ್ಮ ಸಮುದಾಯ ಜೊತೆಗೆ ಚೆಲ್ಲಾಟ ಆಡಿದ್ರೆ, ಬೆಳಗಾವಿ ಅಧಿವೇಶನದಲ್ಲಿ ಏನಾದರೂ ಅನಾಹುತ ಆದರೆ ನಿಮ್ಮ ಸರ್ಕಾರ ನೀವು ಕಾರಣ ಆಗ್ತೀರ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತೇನೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರ್ಕಾರ ತಕ್ಷಣ ಸ್ಪಂದನೆ ಮಾಡಿ ನಮ್ಮ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಮಾಡದೆ ಏನೋ ನಾಲ್ಕು ಮಂದಿ ಯಾರ್ದೋ ಮಾತು ಕೇಳಿ ಅಲಕ್ಷ್ಯ ಮಾಡಿದ್ರೆ ಅದರ ಗಂಭೀರ ಪರಿಣಾಮ ಆದರೆ ಅದಕ್ಕೆ ನೀವೇ ಜವಾಬ್ದಾರಿ.
ಸರ್? ಈಗ ಇನ್ನೊಂದ್ ಕಡೆ ಈಶ್ವರಪ್ಪನವರು ಕ್ರಾಂತಿವೀರ ಬ್ರಿಗೇಡ್ ಘೋಷಣೆ ಮಾಡಿದ್ರು, ನಿಮ್ಮ ಪಕ್ಷದಲ್ಲಿದ್ರು,
ಈಗ ನಮ್ಮ ಪಕ್ಷದಲ್ಲಿ ಇಲ್ಲ ಅವರು
ನಿಮ್ ಜೊತೆಗೂ ಓಡಾಡ್ತಿದ್ರು ನಡಬರ್ಕ ಒಂದಿಷ್ಟು ದಿನ.
ಎಲ್ಲ. ನಾವು ನೋಡ್ರಿ, ನಾವು ಈಶ್ವರಪ್ಪನವರು ನಮ್ಮ ಪಕ್ಷದ ನಾಯಕರೇ ಇದ್ದರು. ನಾವು ನಮ್ಮ ಪಕ್ಷದ ಹಿಂದೆ ಇರ್ಬೋದು, ಮುಂದೆ ಮುಂದೆ ಬರ್ಬೋದು, ಅವರು ಅವ್ರ ಜೋಡ ಇರ್ತೀವಿ ನಾವು. ಆದರೆ ನಾವು ಸಿದ್ದರಾಮಯ್ಯ ಜೋಡ ರಾತ್ರಿ ಹೋಗಿ, DK Shivakumar ಜೋಡ ರಾತ್ರಿ ಹೋಗಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಾವು ಮಾಡೋದಿಲ್ಲ. ಹಿಂದೂ ಪರವಾಗಿ ಯಾರೇ ಮಾತಾಡ್ತಿದ್ರು, ಕಾಂಗ್ರೆಸ್ನಾಗೂ ಹಿಂದೂ ಪರವಾಗಿ ಮಾತಾಡ್ತಿದ್ರು, ವಕ್ಫ್ ಕಾನೂನನ್ನು ಪೂರ್ತಿ ರದ್ದು ಮಾಡ್ಬೇಕಂತ ಕಾಂಗ್ರೆಸ್ನಾಗಿದ್ದರು ಅವ್ರನ್ನ ನಾವು ನಮ್ಮ ಮಿತ್ರರು ತಿಳ್ಕೊತೀವಿ.
ಸರ್, ಅಲ್ಲ, ವಕ್ಫ್ ವಿಚಾರದಲ್ಲೇನು ಎರಡು ಕೌಲ ಹಾದಿಯಲ್ಲಿ ಸಾಗಿತ್ತಾ ಅಂತ ಬಿಜೆಪಿ ಹೋರಾಟ?
ಏನು ಕವಲೆ ಹಾದಿ ಅಲ್ರಿ, ನಮ್ಮದು ಒರಿಜಿನಲ್ ಹಾದಿ ಅದು. ಕೆಲವೊಂದು ಬ್ರಿಡ್ಜ್ ಡ್ಯಾಮ ಮಾಡ್ಯಾಗ ಒಂದು ಸೈಡ್ ರೋಡ್ ಮಾಡಿರ್ತಾರಲ್ರಿ, ಅದು ಸೈಡ್ ರೋಡ್ ಅದು. ಇದು ನಮ್ಮದು ಮೇನ್ ರೋಡ್ ರೀ.
ಅವರು ಮೂರು ತಂಡಗಳು ಮಾಡಿದ್ದಾರೆ, ತಾವು ಒಂದು.
3 ಯಾಕೆ 30 ತಂಡ ಮಾಡ್ರಿ, 3 ತಂಡ ಮಾಡಿ ರಾಜ್ಯಾಧ್ಯಕ್ಷನೇ ಎಲ್ಲ ಜಿಲ್ಲೆಗೆ ಹೋಗೋದಿಲ್ಲ. ಏನು ಮಾಡೋರು ಅವ್ರು? ನಾವು ಎಲ್ಲ ಜಿಲ್ಲೆಗೆ ಹೋಗಲಾಕತ್ತೀವಿ. ನಮ್ಮ ಟೀಮ್ ಒಂದೊಂದು ದಿವಸ ಪೂರ್ತಿ ಆ ಜಿಲ್ಲೆದಾಗ ಇರ್ತೀವಿ. ಇನ್ನೂ ಗಂಭೀರ ಆಗ್ಲಕತ್ತೈತ್ರಿ ಒಕ್ಕಪ್ಪದ, ಇನ್ನೂ ಸಮಸ್ಯೆ ಗಂಭೀರ ಆಗ್ಲಕತ್ತದ. ಇನ್ನೂ ಈಗ ಜನರು ಗೊತ್ತಾಗ್ಲಕತ್ತೈತಿ ನೋಡ್ರಿ. ನಿನ್ನೆ ಚಿಂತಾಮಣಿ ಒಳಗೆ ದಲಿತ ರೈತರು ತಾವು ಉಳುಮೆ ಮಾಡ್ಲಕ್ಕೆ ಹೋದ್ರೆ ಅಲ್ಲಿ ವಕ್ಫ್ ಅಧಿಕಾರಿಗಳು ಬಂದು, ಪೊಲೀಸರು ಬಂದು ಗುಂಡಾಗಿರಿ ಮಾಡ್ಯಾರ ರೈತರ ಹೊಲದಲ್ಲಿ. ಅಂದ್ರೆ ರೈತರು ಸಹ ಈಗ ಜಾಗೃತ ಆಗ್ತಾ ಇದ್ದಾರೆ. ಇದೇ ಹಾವೇರಿಯಲ್ಲಿ ಕಡ್ಕೊಳ್ಳತ್ತೇಳಿ ಒಂದು ಗ್ರಾಮದಲ್ಲಿ ಇಡೀ ದೇವಸ್ಥಾನ, ಕೆರೆ ಎಲ್ಲನೂ ಒಕ್ಕಪ್ಪತ್ತಿಂದ ರೈತರು ಹೋಗಿ ಹೊಡೆದಾರ.
ಮತ್ತು ಹಿಂಗೆ ಇವ್ರು ಏನಾರು ಜಮೀರ್ ಅಹ್ಮದ್ ಖಾನು, ಸಿದ್ದರಾಮಯ್ಯ ಸಾಬರ್ ಪರವಾಗಿ ನಿಂತ್ರ ಇವ್ರನ್ನೂ ರಸ್ತೆ ಮೇಲೆ ಅಡ್ಡಾಡ್ಲಕ್ಕೆ ಬಿಡೋದಿಲ್ಲ ಜನ, ರೈತರು. ನೀವೇನಾರು ತಿಳ್ಕೊಂಡಿರ್ಬೇಕು, ಹಿಂದೂಗಳು ಶಾಂತ ಅದಾರ, ಸಾಬ್ರೆ ಉಗ್ರ ಅದಾರ್ತಾರೆ. ಶಿವಾಜಿ ಮಹಾರಾಜರು ನಮ್ಮಲ್ಲಿ ಅದಾರ, ಚೆನ್ನಮ್ಮನೂ ಅದಾರ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅದಾರ. ಬತ್ತಂದ್ರೆ ಎಲ್ಲ ಕಟ್ಟಿತಾರೆ. ಅದಕ್ಕೆ ಹುಷಾರ್ಲೆ 74ನೇ ಏನು ಇದು ಐತಲ್ಲ ನೋಟಿಫಿಕೇಶನ್ ರದ್ದು ಮಾಡಬೇಕು. ಸಿದ್ದರಾಮಯ್ಯನವರು ಇನ್ನೂ ನೋಟಿಸ್ ವಾಪಸ್ ತಗೊಂಡಾರ, ಆದರೆ ಎಲ್ಲೂ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ.
ಆದೇಶ ಆಗಿದೆ.
ಆದೇಶ ಆಗಿದ್ದಕ್ಕೆ ಕಾಟಾಚಾರ
ಆದೇಶ ಆಗೈತ್ರಿ, ನೋಟಿಸ್ ಇಲ್ಲಾರ್ದೇ ಕೆಲವೊಂದು ವಕಫ ತೇರ್ಸ್ಯಾರ ನೋಡ್ರಿ.
ಅಲ್ಲ ಸರ್, ಈಗ ಆದೇಶ ಆಗಿದ್ದು ಕಾಟಾಚಾರಕ್ಕೆ ಏನು
ಇವ್ರು ಯಾವಾಗಿನ ಆದೇಶ ಸ್ವಲ್ಪ ಸರಿ ಇಲ್ಕಂದು ನೀನೇ ಬಂದು ನಿಂದ್ರು. ಯಾವಾಗಿನ ಆದೇಶ ಅದು? ಆ ಆದೇಶಕ್ಕೆ ಏನಾರು ವ್ಯಾಲ್ಯೂ ಐತ್ರೆ? ಹಿಂದೆ ಯಾರಿಗೂ ಗುರ್ತಿಲ್ಲಾರ್ದೇ ಪಾಪ ರೈತರು ಹೊಲದ ಮ್ಯಾಗ ವಕಫ ತಿಟ್ಟಾರ. ಅದು ಎಲ್ಲ ಹೋಗ್ಬೇಕು, ಹೊಟ್ಟೆ ಕ್ಲೀನ್ ಇರ್ಬೇಕು ರೈತನ. ಹಾಂ, ಅದು 74ರ ಗೆಜೆಟ್ ನೋಟಿಫಿಕೇಶನ್ ಕ್ಯಾನ್ಸಲ್ ಆಗಬೇಕು.
ಗೆಜೆಟ್ ನೋಟಿಫಿಕೇಶನ್ ರದ್ದಾಗ್ಬೇಕಂತ.
ಯಾವುದೇ ರೈತ ಮನೆ ಮಠ ಮಂದಿರ ಯಾವುದ್ರ ಮ್ಯಾಗನೂ ವಕಫ್ ಇದ್ದರೆ ಅದು ಎಲ್ಲ ಕ್ಲೀನಾಗಿ ಉತ್ತಾರಿಸಬೇಕು. ಇವತ್ತು ರೈತ ಅಲ್ಲಿ ಹೋಗಿ ಬರ್ತಾರೆ, ಉತ್ತಾರಿ ತೆಗೆದ್ರೆ ಎಲ್ಲೂ ವಕಫ್ ಅದು 11ನೇ ನಂಬರ್ ಕಾಲಮ್ದಾಗ ಐತಿ, ಅದು ಎಲ್ಲೂ ಇರಬಾರ್ದು. ಆ ರೀತಿ ಒಂದು ಭರವಸೆ ಕೊಡದೇ ಇದ್ದರೆ ಇದು ದೊಡ್ಡ ಅನಾಹುತ ಕರ್ನಾಟಕದಲ್ಲಿ ಆಗ್ತದೆ.
ಸರ್, ರೇಣುಕಾಚಾರ್ಯ ತಮ್ಮ ಹೋರಾಟಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ
ಹೋರಾಟ ಮಾಡೋರ್ ಮೇಲೆ FIR ಮಾಡ್ತಾರ.
ಸರ್? ಈಗ ಹೋರಾಟ ಈಗ.
ರೇಣುಕಾಚಾರ್ಯ.
ಹೋರಾಟ ಮಾಡೋರ್ ಮೇಲೆ FIR ಮಾಡ್ತಾರ. ಈಗ ರೈತ ಆತ್ಮಹತ್ಯೆ ವಕ್ಫ್ ಅಂತ ನಮೂದಾಗಿತ್ತು, ಅದನ್ನು ತೇಜಸ್ವಿ ಸೂರ್ಯ ಅವರು ಪ್ರಶ್ನೆ ಮಾಡಿದ್ರು, ಅವ್ರ ಮೇಲೆ FIR ಆತು.
ಹಾಂ, ಇಲ್ಲ ಮಾಡಲಿ ಅವ್ರು ಎಷ್ಟು ಬೇಕಾದ್ರೆ ಕೇಸ್ ಹಾಕಲಿ. ನನ್ನ ಮ್ಯಾಗ 38 ಕೇಸ್ ಹಾಕ್ಯಾರ. ಮನೆ ಶಿಗ್ಗಾಂವ್ದಾಗ ಇನ್ನೂ ಹೊರಗೆ ಬಿದ್ದಲ್ಲಿ ಇನ್ನೂ ಎಟ್ಟು ಹಾಕ್ಯಾರ ಅನ್ನೋದು ನೋಡೋಣ. ಅದು ಹಾಕಲಿ ಅವ್ರು, ಅವ್ರು ಎಷ್ಟು ಹಾಕ್ತಾರೆ ಹಾಕಲಿ. ಮುಂದೆ ನಮ್ಮದೇ ಸರ್ಕಾರ ಬರ್ತೈತಿ. ಯಾರು ರೈತರು ಅಂಜೋದು ಬೇಡ, ಯಾರು ಅಂಜೋದು ಬೇಡ. ಎಲ್ಲ ಕೇಸ್ ಮೊದಲೇ ಕ್ಯಾಬಿನೆಟ್ನಾಗ ನಾವು ವಾಪಸ್ ತಗೋತೀವಿ.
ಅಲ್ಲ, ರೇಣುಕಾಚಾರ್ಯ ಏನು ತಮ್ಮ ಬಗ್ಗೆ ಇದು ಮಾಡ್ತಾರೆ?
ಯಾರು ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗ್ಬೇಕು, ಮತ್ತು ಅಪ್ಪನ ಹಾಗೆ ಹಾಗೆ ಲೂಟಿ ಮಾಡಬೇಕು.
ಅಲ್ಲ ಸರ್, ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳ್ತಿದಾರ.
ಹೋಲ್ಬಿಡ್ರಿ, ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನನ್ನ ಮೀಡಿಯಾದವ್ರಿಗೆ.
ಅಲ್ಲ ವಿಜಯ
ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳು ಇಂಟ್ರ್ಯೂ ತಗೋ.
ರಾಜ್ಯಾಧ್ಯಕ್ಷರೇ
ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟ್ರ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಭಾಳ ಅವ್ನ ಮ್ಯಾಗ ಪ್ರೀತಿ ಅಂತಂದ್ರೆ ಅವನಿಗೆ ಕೇಳ್ತ ಬರ್ರಿ, Yatnal ಬಲ್ಲಿ ಬರಬೇಡ್ರಿ. ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗ್ಬೇಕು, ಮತ್ತು ಅಪ್ಪನ ಹಾಗೆ ಹಾಗೆ ಲೂಟಿ ಮಾಡಬೇಕು.
ಅಲ್ಲ ಸರ್, ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳ್ತಿದಾರ.
ಹೋಲ್ಬಿಡ್ರಿ, ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನನ್ನ ಮೀಡಿಯಾದವ್ರಿಗೆ.
ಅಲ್ಲ ವಿಜಯ
ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳು ಇಂಟ್ರ್ಯೂ ತಗೋ.
ರಾಜ್ಯಾಧ್ಯಕ್ಷರೇ.
ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟ್ರ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಭಾಳ ಅವ್ನ ಮ್ಯಾಗ ಪ್ರೀತಿ ಅಂತಂದ್ರೆ ಅವನಿಗೆ ಕೇಳ್ತ ಬರ್ರಿ, Yatnal ಬಲ್ಲಿ ಬರಬೇಡ್ರಿ. ಪೂರ್ತಿ.